ದಾಸರಹಳ್ಳಿ ಕ್ಷೇತ್ರಕ್ಕೆ ಇದು ಗ್ರಾಮ ದೇವತೆ, ಬಹಳ ಪುರಾತನವಾದದ್ದು. ನಾವೇ ಮೊನ್ನೆ ಇವರು ಕಾರ್ಪೊರೇಟರ್ ಆದ್ಮೇಲೆ ಕಲ್ಸಿದ್ರು.
ಪಾವನಂ ಶುಭಂ ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂಧಾರಯತಾ ಧ್ರುವಂ. ಅಯಂ ಮುಹೂರ್ತೋಸ್ತು ಸ್ವಸ್ತಿನಃ ಅನುಗೃಣಂತು ತಥಾಸ್ತು.
ಅಣ್ಣ ಬರ್ರಿ ಕಣೆ.
ಈ ದೇವಸ್ಥಾನ ಆಗ್ಬೇಕಾದ್ರೆ ಸಾಹೇಬ್ರದೇ ಭಾಳ ಸಪೋರ್ಟ್ ಎಲ್ಲ ಅವ್ರದ್ದೇ. ಅಲ್ಲಿ ರಾಮರ ದೇವಸ್ಥಾನ.
ಬಾಮ್ಮ, ಫೋಟೋ ಹಿಡಿಬೇಕಾ? ನೀಡು, ನಿಂತ್ಕೋ, ಹಿಡಿ ಹಿಡಿ, ಫೋಟೋ ಹಿಡಿ.
ಶತಮಾನಂ ಭವತಿ ಶತಾಯುಷ್ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ.
भारत माता की, भारत माता की, भारतीय जनता पार्टी की, भारतीय जनता पार्टी की। ಶೋಭಕ್ಕನಿಗೆ, ಶೋಭಕ್ಕನವರಿಗೆ, ಎಸ್ ಮುನಿರಾಜನಿಗೆ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಲೋಕಸಭಾ ಕ್ಷೇತ್ರದ NDA ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಎರಡೂ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು.
ರೋಡಿಂದ ಆ ಕಡೆ ನಾವಿಬ್ರು ಒಂದು ಒಳ್ಳೆ ಸಭೆ ಮಾಡಬೇಕು. ಆ ಭಾಗದ ಹೈವೇಯಿಂದ ಆ ಕಡೆ ಮಾಡೋಣ. ಎಲ್ಲಿ ಜಾಗ ಏನು ಅಂತ ಅಂಗನಪ್ಪನವರು, ಮುನ್ಷಾಮಣ್ಣವರು, ನಮ್ಮೆಲ್ಲ ಮುಖಂಡರು ಕೂತ್ಕೊಂಡು ತೀರ್ಮಾನ ಮಾಡಿ ಸೆಷನ್ ಮುಗಿದ್ಮೇಲೆ ಕುಮಾರಣ್ಣವ್ರದ್ದು ಶೋಭಕ್ಕವರು ಟೈಮ್ ತಗೊಂಡು ಆ ಭಾಗದಲ್ಲೂ ಕೂಡ ಒಂದು ಒಳ್ಳೆ ಇದೇ ರೀತಿಯ ಸಭೆಯನ್ನ ಮಾಡೋಣ ಅಂತ ನಿಮಗೆ ಸೂಚನೆ ಕೊಟ್ಟಿರ್ತೀನಿ.
ಅಭಿನಂದನೆ ಸಲ್ಲಿಸೋಣ. ಭಾರತ್ ಮಾತಾ ಕಿ!
ಭಾರತ್ ಮಾತಾ ಕಿ. Shobha karandlaje ಅವರಿಗೆ, Shobha karandlaje ಅವರಿಗೆ, ಎಸ್ ಮುನ್ರಾಜನವರಿಗೆ, ಎಸ್ ಮುನ್ರಾಜನವರಿಗೆ.
ದಯಮಾಡಿ ಕಾರ್ಯಕರ್ತರಿಗೆ ಎಲ್ಲರಿಗೂ ಅವಕಾಶ ಇದೆ. ದಯಮಾಡಿ ವೇದಿಕೆ ಮೇಲೆ ಅವರಿಗೆ ಪ್ರತಿ ಸನ್ಮಾನ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ನೀವು ಆಮೇಲೆ ಮಾಡಿ, ನೀವು ಎಲ್ಲಾದ್ರೂ ವಾರ್ಡ್ ವೈಸ್ ಮಾಡ್ಬೋದು, ಪ್ರತಿಯೊಬ್ಬರಿಗೂ ಅವಕಾಶ ಮಾಡಿಕೊಡ್ತೀವಿ. ದಯಮಾಡಿ ಮಲ್ಸಂದ್ರ ವಾರ್ಡಿದೆ ಆಮೇಲೆ ಮಾಡೋಣ, ಗುಂಡಣ್ಣ ಆಮೇಲೆ ಮಾಡಿ. ದಯಮಾಡಿ ಫಸ್ಟ್ ವೇದಿಕೆ ಮೇಲೆ ಗಣ್ಯರಿಗೆ ಮಾಡೋಣ. ದಯವಿಟ್ಟು ಆದವರು ದಯಮಾಡಿ ಕೆಳಗಡೆ ಇಡಬೇಕು. ನಮ್ಮ ಮುಖಂಡರು ವೇದಿಕೆ ಮೇಲೆ ಮುಖಂಡರಿಗೆ ಫಸ್ಟ್ ಸನ್ಮಾನ ದಾಸರಹಳ್ಳಿ ಮಂಡಲದ ಪರವಾಗಿ. ದಯವಿಟ್ಟು ಎಲ್ಲ ವಾರ್ಡ್ಗೂ ಎಲ್ಲ ಮುಖಂಡರಿಗೂ ಅವಕಾಶ ಇದೆ, ದಯಮಾಡಿ ಸಹಕರಿಸಬೇಕಾಗಿ ವಿನಂತಿ.
ತಲೆ ತೆಗೀರಿ ಮೇಡಮ್.
ಮಲ್ಸಂದ್ರ ವಾರ್ಡಿನ ಶಶಿಕುಮಾರ್ ಅವರು ಸನ್ಮಾನ ಮಾಡ್ತಾರೆ.
ರಾಜಗೋಪಾಲ್ ಅವರನ್ನ ಎಲ್ಲ ಮುಖಂಡರು ದಯಮಾಡಿ ವೇದಿಕೆಗೆ ಬರಬೇಕು. ರಾಜಗೋಪಾಲ್ ಅವರನ್ನ ಎಲ್ಲ ಭಾಜಪ ಹಾಗೂ ಜೆಡಿಎಸ್ ಮುಖಂಡರು ದಯಮಾಡಿ ವೇದಿಕೆಗೆ ಬರಬೇಕು. ಅಭಿನಂದಿಸಿ ಆನಂತರ ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು.